ಹಲೋ, ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಸೀರೆ ಸೀರೆ ಸೀರೆ, ಇದೇನಪ್ಪ ಇದು ಸೀರೆ ಅಂತ ಇವ್ರ ಬಾಯಲ್ಲಿ ಯಾಕೆ ಬಂತು ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ರೀ, ಸೀರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಹುಡುಗೀರಂದರೆ ಸಾಕು, ಎಲ್ಲಿ ಸೀರೆ ಸಿಗುತ್ತೆ? ಅವ್ರು ಉಟ್ಟಿದ್ರಲ್ಲ ಆ ಸೀರೆ ತುಂಬ ಚೆನ್ನಾಗಿದೆ, ಈ ಸೆಲೆಬ್ರಿಟಿ ಉಟ್ಟಿದ್ರಲ್ಲ ಈ ಸೀರೆ ತುಂಬ ಚೆನ್ನಾಗಿದೆ, ದೀಪಿಕಾ ಪಡುಕೋಣೆ ಉಟ್ಟಿದ್ರಲ್ಲ ಅದಂತೂ ಚಿಂದಿ ಗುರು, ಸಖತ್ ಮಸ್ತಾಗಿದೆ, ನಾವು ತಗೊಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಾರೆ, ಆದರೆ ಅದು ಸಿಗಲ್ಲ. ಸೊ ಇವತ್ತು ನಾನು ಒಂದು ಬೆಂಗಳೂರಲ್ಲಿರುವಂತಹ ಬಸವೇಶ್ವರ ನಗರದಲ್ಲಿರುವಂತಹ ಒಂದು ಶಾಪಿಗೆ ಬಂದಿದ್ದೀನಿ. ಇಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಅಂಬಾನಿ ಗೊತ್ತಲ್ಲ, ಅಂಬಾನಿ ಹುಟ್ಟಿರೋ ಸರಿ ಅಂದರೆ ಅಂಬಾನಿಯವರ ಹೆಂಡತಿ ನೀತು ಅಂಬಾನಿ ಇದಾರಲ್ಲ, ಅವರು ವರ್ಲ್ಡ್ ಜಿಯೋ ಪ್ಯಾಂಟಲೂಸಾ ಆ ಒಂದು ಇನಾಗ್ರೇಷನಲ್ಲಿ ಒಂದು ಸೀರೆಯನ್ನು ಉಟ್ಟಿದ್ರು October thirty first. So October thirty first ಹುಟ್ಟಿರುವಂತಹ ಸೀರೆ ಅಂತೂ ಸಖತ್ ಅದ್ಭುತವಾಗಿತ್ತು. ಇವತ್ತು ನೀತು ಅಂಬಾನಿ ಹುಟ್ಟಿದ್ರಲ್ಲ ಅವತ್ತು ಅಕ್ಟೋಬರ್ ತರ್ಟಿ ಫಸ್ಟಲ್ಲಿ ಹುಟ್ಟಿರೋ ಸೀರೆ ನೀವೆಲ್ಲ ಸರ್ಚ್ ಮಾಡ್ತಾ ಇದ್ರಿ, ಆದರೆ ಆ ಸೀರೆ ಬೆಂಗಳೂರಲ್ಲೇ ಇದೆ. ಅದು ಎಲ್ಲೆಲ್ಲಿ? ಬಸವೇಶ್ವರ ನಗರದಲ್ಲಿದೆ. ಸೊ ಅದು ಹೇಗಿದೆ, ಯಾವ ಥರ ಇದೆ, ಯಾವ ಡಿಸೈನು, ಯಾವ ಕಲರು, ಯಾಕಂತ ಹೇಳಿದ್ರೆ ನೀತು ಅಂಬಾನಿ ಹುಟ್ಟಿರುವಂತಹ ಸೀರೆ ಗೋಲ್ಡನ್ ಕಲರ್ ಬಾರ್ಡರ್ ಇತ್ತು. ಸೊ ತುಂಬಾನೇ ಚೆನ್ನಾಗಿತ್ತು. ಅದಕ್ಕೆ ಗ್ರೀನ್ ಕಲರ್ ಜುವೆಲರಿ ಸಹ ಹಾಕಿದ್ರು. ಸೊ ಹಾಗಾಗಿ ಅದನ್ನೆಲ್ಲರೂ ಸಹ ಸರ್ಚ್ ಮಾಡಿದ್ರು. ಅದ್ರ ಬೆಲೆ ಎಷ್ಟು ಗೊತ್ತಾ? ಮೂರು ಲಕ್ಷ ರೂಪಾಯಿ. ಆದರೆ ನಮ್ಮ ಬೆಂಗಳೂರಲ್ಲಿ ನೀತು ಅಂಬಾನಿ ಹುಟ್ಟಿರೋ ಸೀರೆ ಬಂದಿದೆಲ್ಲ, ಸೊ ಅದ್ರ ಬೆಲೆ ಕೇಳೋಣ. ಅದಕ್ಕಿಂತ ಮುಂಚೆ ಏನು ಹೇಳಿ, ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರೆ, ಒಳ್ಳೆ ಡ್ರೆಸ್ ತಗೊಬೇಕಾದ್ರೆ ನಾವು ಶಾಪಿಗೆ ಬಂದಾಗ ಏನು ಮಾಡ್ತೀವಿ, ಸ್ಲಿಪ್ಪರ್ನ ಹಿಂಗೆ ಬಿಡ್ತೀವಿ. ಸೊ ನೀಟಾಗಿ ಬಿಡೋಣ, ಇಲ್ಲೇ ಸ್ಲಿಪ್ಪರು. ಸೊ ಈ ಶಾಪಲ್ಲಿ ಒಂಥರ ಇದೊಂದು ಪದ್ಧತಿ. ಸೊ ಹಾಗಾಗಿ ಸೊ ಈಗ ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ಸೊ ಆ ಸ್ಯಾರಿ ನೋಡೋಕ್ಕೆ, ಆಮೇಲೆ ಸ್ಯಾರಿ ರೇಟ್ ಕೇಳಿಬಿಟ್ಟು ನಾನು ಅದನ್ನು ತಗೊಂಡೋಗೋಕ್ಕೆ. ಸೊ ನನ್ನನ್ನು ನೋಡಿ ನೀವು ತಗೊಂಡೋಗಿ, ಆದರೆ ಅದು ಹೇಗಿದೆ ಅಂತ ಫಸ್ಟ್ ನೋಡೋಣ ಬನ್ನಿ. ವಾವ್, ಆ್ಯಕ್ಚುಲಿ ನಾನು ಮೊದಲೇ ಹೇಳಿದ್ದಲ್ವಾ, ನೀತು ಅಂಬಾನಿಯವರು ಉಟ್ಟಿರೋ ಸ್ಯಾರಿ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಸ್ಯಾರಿಲೂ ಸಹ ವೆರೈಟಿ ವೆರೈಟಿ ಸ್ಯಾರಿಗಳಿರುತ್ತೆ. ಸೊ ಎಲ್ಲರೂ ಸಹ ಸ್ಯಾರಿ ತೊಗೊಳಕ್ಕೆ ಕಾಂಚೀಪುರಂ ಹೋಗ್ತೀವಿ, ಕಂಚಿಗೆ ಹೋಗ್ತೀವಿ, ರಾಜಸ್ಥಾನ್ ಹೋಗ್ತೀವಿ, ಡೆಲ್ಲಿಗೆ ಹೋಗ್ತೀವಿ, ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲವೂ ಹೋಗ್ತೀವಿ ಒಳ್ಳೊಳ್ಳೆ ಪ್ರೋಗ್ರಾಮಿಗೆ ಸ್ಯಾರಿ ತೊಗೊಳಕ್ಕೆ. ಇನ್ನು ಕೆಲವರು ಆನ್ಲೈನಲ್ಲಿ ಸರ್ಚ್ ಮಾಡ್ತಾರೆ. ಆದರೆ ಇಲ್ಲಿ ನೋಡಿ ವೆರೈಟಿ ವೆರೈಟಿ ಸ್ಯಾರಿಗಳಿದೆ. ಯಾವ ಸ್ಯಾರಿ ಬೇಕು ನಿಮಗೆ? ಏನು ರೇಷ್ಮೆ ಸ್ಯಾರಿ ಬೇಕಾ? ಬೇರೆ ಬೇರೆ ಸಿಲ್ಕ್ ಇರ್ಬೋದು, ಬೇರೆ ಬೇರೆ ವೆರೈಟಿ ವೆರೈಟಿ ಸ್ಯಾರಿಗಳು ಬರುತ್ತೆ. ಆ ಸಿಲ್ಕಲ್ಲೂ ಸಹ ಸಿಕ್ಕಾಬಟ್ಟೆ ವೆರೈಟಿಗಳಿದೆ. ಏನು ಗುರು, ನೋಡಿದ್ರೆ ಸಾಕು ವಾವ್ ಅನ್ಸುತ್ತೆ. ಹಾಗೆಯೇ ಅಷ್ಟೊಂದು ವಾವ್ ಬ್ಯೂಟಿಫುಲ್ ಆಗಿರೋ, ಅಷ್ಟೊಂದು ತುಂಬ ಚಂದ್ರ ಚಂದ ಆಗಿರುವಂತಹ ಸುಂದರವಾಗಿರುವಂತಹ ಸ್ಯಾರಿಗೆ ನಿಮ್ಮ ಪ್ರಕಾರ ಎಷ್ಟಿರಬಹುದು? ಓ ಜಾಸ್ತಿ ಇರ್ಬೋದು, ಹದಿನೈದು ಸಾವಿರ ಇದೆ, ಇಪ್ಪತ್ತು ಸಾವಿರ ಇದೆ, ಏ ನಮ್ಮ ಕೈಯಲ್ಲಿ ಆಗಲ್ಲಪ್ಪ ಇಷ್ಟೆಲ್ಲ ಕೊಡೋಕ್ಕೆ ಅಂತ ಅಂದ್ಕೊಳ್ತೀರಲ್ವ? ಸೊ ಖಂಡಿತವಾಗ್ಲೂ ಅಷ್ಟಿರಲ್ಲ. ಮಿಡ್ಲ್ ಕ್ಲಾಸಿಂದ ಹಿಡಿದು ಹೈಫೈವರೆಗೂ ಇಲ್ಲಿ ಸ್ಯಾರಿನ ತೊಗೊಬೋದು. ಹಾಗೇನೆ ನಾನು ಹೇಳ್ದಂಗೆ ಸೆಲೆಬ್ರಿಟಿಗಳು ಯಾರ್ಯಾರು ಸ್ಯಾರಿನ ವೇರ್ ಮಾಡಿದ್ರು ಅದೆಲ್ಲ ಸ್ಯಾರಿಗಳು ಸಹ ಇಲ್ಲೇ ಇದೆ. ನಾನು ಹೇಳಿದ್ದೀನಿ ಅವಾಗಲೇ ನೀತು ಅಂಬಾನಿ ಉಟ್ಟಿರುವಂತಹ ಸ್ಯಾರಿ ಇದೆ. ಅಷ್ಟೇ ಅಲ್ಲ, ದೀಪಿಕಾ ಪಡುಕೋಣೆ ಒಂದು ಪ್ರೋಗ್ರಾಮಿಗೆ ಒಂದು ವೇರ್ ಮಾಡಿದ್ರು ಒಂದು ಸ್ಯಾರಿನ, ಅದು ಕೂಡ ಇದೆ. ಸೊ ಹಾಗಾಗಿ ಸೊ ಇಲ್ಲೆಲ್ಲ ಸೆಲೆಬ್ರಿಟಿಗಳು ವೇರ್ ಮಾಡಿರುವಂತಹ ಸ್ಯಾರಿಗಳು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಯಾರಿಗಳು ಸಹ ಇಲ್ಲಿದೆ. ಹಾಗೆಯೇ ನಿಮಗೆ ಕಲರ್ಗಳು ಸಹ ಹಾಗೆ ಬರುತ್ತೆ. ಸೊ ಆ ಕಲರ್ಲೂ ಸಹ ನಿಮಗೆ ಯಾವ್ದ್ಯಾವ್ದು ಇಷ್ಟನೋ ಅದೆಲ್ಲವೂ ಸಹ ಇದೆ. ಯಾವ್ಯಾವ ಕಲರು ನಿಮ್ಮ ಫೇವ್ರೆಟ್ ಕಲರ್ಗಳಾಗಿರ್ಬೋದು, ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಬ್ಲ್ಯಾಕ್ ಆಗಿರ್ಬೋದು, ಅದಕ್ಕೆ ಡಿಸೈನ್ಗಳು, ಅದಕ್ಕೆ ರೋಸ್ ಥರ ಡಿಸೈನು, ಹಾಗೆಯೇ ಬೇರೆ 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 ಥರ ಡಿ ಡಿಸೈನ್ಗಳು. ಇಷ್ಟೇ ಅಲ್ಲ, ನಿಮಗೆ ಇಷ್ಟವಾಗಿರೋ ಡಿಸೈನ್ ಸಹ ಹೇಳಿದ್ರೆ ಇವ್ರು ಅದನ್ನು ರೆಡಿ ಮಾಡಿಕೊಡ್ತಾರೆ. ಸೊ ನೋಡಿದ್ರಲ್ಲ ಸ್ಯಾರಿಗಳು ಯಾವ್ಯಾವ ಥರ ಇದೆ, ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಸ್ಯಾರಿಗೆ ತಕ್ಕಂಗೆ ಬ್ಲೌಸ್ಗಳು ಮ್ಯಾಚ್ ಮಾಡಬೇಕು, ಆಮೇಲೆ ಜ್ಯುವೆಲರಿ ಮ್ಯಾಚ್ ಮಾಡಬೇಕು ಅಂತ ನೀವು ಅಂದ್ಕೊಳ್ತೀರಾ. ನೋಡಿ, ಇದಂತೂ ಸೂಪರಾಗಿದೆ. ವಾವ್, ಸ್ಯಾರಿಗೆ ತಕ್ಕಂಗೆ ಬ್ಲೌಸ್ ನೋಡಿ ಅವರೇ ಸ್ಟಿಚ್ ಮಾಡಿ ಕೊಡ್ತಾರೆ. ಇಲ್ಲಿ ನೋಡಿ, ನಿಮಗೆ ಡೀಪ್ ಬೇಕಾ? ಡೀಪ್ ಇದೆ ನೋಡಿ, ಹೆಂಗಿದೆ ಅಲ್ಲ, ಸಖತ್ತಾಗಿದೆ. ಆ್ಯಂಡ್ ಕಲರ್ ಕಲರ್ ತುಂಬ ಕಲರ್ ಇದೆ ರೀ, ಸಖತ್ತಾಗಿ ವೆರೈಟಿ ವೆರೈಟಿ ಇದೆ. ಸೊ ಇವರು ಸಹ ನೋಡಿ, ನೀವು ಕೇಳಿರೋ ಡಿಸೈನಲ್ಲಿ ಅವರು ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ನೋಡ್ಬೋದು, ನೋಡ್ತಾ ಇರ್ಬೋದು, ಇದು ಬ್ಲ್ಯಾಕ್ ಕಲರು. ಸೊ ಸ್ಲೀವ್ಸ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ಒಂದು ಟ್ರೆಂಡ್ ಇದೆ. ಸೊ ಹಳೇದೆಲ್ಲ ಟ್ರೆಂಡ್ಗಳು ಈಗ ಬರ್ತಾ ಇದೆ. ಸೊ ಹಾಗಾಗಿ ನಿಮಗೆ ಯಾವ್ಯಾವ ಟ್ರೆಂಡಿಗೆ ತಕ್ಕಂಗೆ ಇದೆ. ಹಾಗೆಯೇ ಸ್ಯಾರಿಗಳು ನೋಡಿ, ಇಲ್ಲೇ ತೋರಿಸ್ಬಿಡ್ತೀನಿ ಯಾವ ಥರ ಸ್ಯಾರಿ ಅಂತ ನೋಡಿ. ವಾವ್, ಸಖತ್ತಾಗಿದೆಲ್ಲ ಈ ಸ್ಯಾರಿ. ಸೊ ಈ ಸ್ಯಾರಿ ಬೆಲೆ ಎಲ್ಲ ಕೇಳಬೇಕು, ಅದಕ್ಕಿಂತ ಮುಂಚೆ ನಾನು ಎಕ್ಸೈಟ್ ಆಗಿರೋ ವಿಷಯನೂ ಸಹ ಕೇಳಬೇಕು. ಯಾಕೆ ಹೇಳಿ, ನಾನು ಬಂದಿರೋದು ನೀತು ಅಂಬಾನಿಯವರು ವೇರ್ ಮಾಡಿರುವಂಥ ಸ್ಯಾರಿ ತೊಗೊಳಕ್ಕೆ. ಸೊ ಹಾಗಾಗಿ ಹಾಗೆಯೇ ಇಲ್ಲಿ ಬೇರೆ ಬೇರೆ ಥರ ಸ್ಯಾರಿಗಳು ಸಹ ಇದೆ. ಸೊ ಹಾಗಾದರೆ ನಿಮಗೆಲ್ಲ ಒಂದು ಡೌಟ್ ಇದೆಯಪ್ಪ, ಬಸವೇಶ್ವರ ನಗರ ಓಕೆ, ಈ ಸ್ಯಾರಿಗಳು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಯಾವ ಥರ ತಗೊಂಬರ್ತಾರೆ, ಸೆಲೆಬ್ರಿಟಿಗಳ ಸ್ಯಾರಿ, ಅದು ನೀತು ಅಂಬಾನಿ ವೇರ್ ಮಾಡಿರೋ ಸ್ಯಾರಿ ಇಲ್ಲಿ ಹೇಗೆ ಸಿಗುತ್ತೆ, ಅವ್ರು ಯಾವ ಥರ ತಗೊಂಬರ್ತಾರೆ, ಇಲ್ಲಿ ಎಷ್ಟು ಪ್ರೈಸ್ ಇದೆ, ಯಾವ ಥರ ಡಿಸೈನ್ ಇದೆ. ಅಲ್ಲ, ನೀವೇನಾದರೂ ಸುಳ್ಳು ಹೇಳ್ತಿದ್ದೀರಾ, ಅದೇ ಥರ ಡಿಸೈನ್ ತರೋಕ್ಕಾಗುತ್ತಾ? ಹೌದಾ, ಅಷ್ಟು ಅದು ಮೂರು ಲಕ್ಷ ಸ್ಯಾರಿ ಇಲ್ಲಿ ಸಿಗುತ್ತಾ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ? ಹಾಗಾದರೆ ಅವ್ರ ಹತ್ರನೇ ಕೇಳೋಣಲ್ವಾ? ಯಾಕಂತ ಹೇಳಿದ್ರೆ ಆ ಸ್ಯಾರಿಯ ಓನರು, ಸೊ ಅವ್ರ ಹತ್ರ ಕೇಳೋಣ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವೆರೈಟಿ ಸ್ಯಾರಿ. ಸೊ ನೋಡಿ, white colour sari, wow, super ಆಗಿದೆಲ್ಲ ಈ ಸ್ಯಾರಿ. ನೀವು ಅಂದ್ಕೊಂಡಿರೋಂಗೆ ಇಲ್ಲೆಲ್ಲ ಸಿಗುತ್ತೆ. ಯಾರ್ಯಾರು ಸೆಲೆಬ್ರಿಟಿಗಳು ವೇರ್ ಮಾಡಿದ್ರೋ ಅದಕ್ಕೆ ತಕ್ಕಂಗೆ ಡಿಸೈನ್ಗಳಿರುತ್ತೆ. ಸೊ ಹಾಗಾಗಿ ನೀವು ಹೆಂಗೆ ಬೇಕಾದರೂ ಇಲ್ಲಿ ಬಂದು ತೊಗೊಬೋದು, ಸ್ಯಾರಿಗಳನ್ನ ತೊಗೊಬೋದು. ಸೊ ಹಾ ನಿಮ್ಗೆ ಇಷ್ಟವಾದಂತಹ ಕಲರ್ ತೊಗೊಬೋದು. ಸೊ ನೋಡಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಇದು ವೈಟ್ ಕಲರು, ವೈಟ್ ಕಲರ್ಗೆ ರೋಸ್ ಇದೆ, ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ದು ಲೀವ್ಸ್ ಇದೆ ಅಂತ ಹೇಳಿದ್ರೆ ಎಲೆ ಇದೆ. ಸೊ ಫ್ಲವರ್ ಫ್ಲವರಿಗೆ ತಕ್ಕಂಗೆ ಆ ಡಿಸೈನ್ಗಳು, ಹಾಗೆಯೇ ಬಾರ್ಡರ್ ನೋಡಿ, ವಾವ್,